ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವಿವಿಧ ವೆರೈಟಿಗಳ ಸಾರಿಗಳು, ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ. ಮತ್ತೇಕೆ ತಡ? ಇಂದೇ ಭೇಟಿ ಕೊಡಿ, ಬಟ್ಟೆ ಖರೀದಿಸಿ, ಭಾರಿ ಗಿಫ್ಟ್ ಪಡೆಯಿರಿ. ಆಫರ್ ದೀಪಾವಳಿಗೆ ಮಾತ್ರ.
ಇರ್ತಾರ, ಶಾಸಕರು ಇರ್ತಾರ. ಹಿಂದೂ ಸಮಾಜದವ್ರು ಯಾರು ನಿಮ್ ಶಾಸಕರು ಮಂತ್ರಿಗಳು ಆಗಬಾರಂತ ಉರಿ ಆಗತೈತೇನ? ಹಾ, ಉರಿ ಆಗತೈತಿ. ನೀ ಏನ್ ಮಾತಾಡತಿಲ್ಲ, ನೀ ಏನ್ ಹೆಜ್ಜೆ ಇಡಾತಿ, ಮಂದಿ ಏನ್ ಬಿತ್ತಾತಿ ಅನ್ನೋದು ಮಂದಿಗೆಲ್ಲ ಗೊತ್ತೈತಿ. ಇದು ನೋಡ್ಕೊಂಡ್ ಹೆಜ್ಜೆ ಇಡ. ಇನ್ನಿಂದ ನಾಳೆ ನಿನಗ್ ಬ್ಯಾರೆ ಉದ್ದೇಶದಿಂದ ಹೇಳತ್ತಿಲ್ಲ. ನೀ ಎಚ್ಚರಿಕೆ ಹೆಜ್ಜೆ ನಿಲ್ಲರ್ಕ ನಿನ್ನ ಕಟ್ಟಿಟ್ ಬೂತಿ ಅನಾಹುತ ಆಗುದ್ ನಕ್ಕಿ. ಹುಷಾರಾಗಿರ. ನಿನಗಿಂತ ಹೆಚ್ಚು ನಮಗೂ ಮಾತಾಡಕ್ ಬರ್ತೈತೆ, ನಿನಗಿಂತ ಹೆಚ್ಚು ನನಗೂ ಮಾತಾಡಕ್ ಬರತ್ತೆ. ಗೋಕಾಕಿಂದ ನಿನ್ನ ಶನಿ ಕಾಟ ಪ್ರಾರಂಭ ಆಗೈತೆ. ನೀ ಏನ್ ಬಾಳ ಇದು ಗೆದ್ದದನು ಇದನ್ನ ಮಾಡಿದ್ರು ಮೇಸಿ ತಿರುವಾಕ್ ಹೋಗ್ಬೇಡ. ನಿನ್ನಂತ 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 ಏ ಸರಿ, ನಿನ್ನ ನಿನ್ನಂತ ಕೂದಲುಗಳು ಬೇರೆ ಬೇರೆ ಕಡೆ ಇರ್ತಾವ, ತಿಳ್ಕೊ. ಅದನ್ನ ತಿಳ್ಕೊ ಮೊದಲ. ನೀನು ಮಾತಾಡ್, ನಿನಗ ನಿನಗ ಹೇಳ್ಬೇಕಲ್ಲ, ನಿನಗ ನೀ ತಿಳ್ಕೊ. ಅಲ್ಲಿಂದ್ರ ನಿನಗ ನೆಟ್ಟಗ ನೋಡ್ಕೊ ನಮಗ್ ಬರುವಂತ ವಿಡಿಯೋಗಳ. ನೀ ಏನ್ ಮಾಡಾಕ್ತಿಲ್ಲ, ನೀ ಏನ್ ಮೀಸಿ ತಿರುವಾತಿಲ್ಲ, ನಮ್ ನಮ್ ಸಣ್ಣ ಸಣ್ಣ ಹುಡುಗರು ತಿರುತ್ತಾವ. ಹುಷಾರ್ದಾಗಿರ, ಹೋಗ್ಬೇಡ, ಬಾ ಸೇನೆ ಆಗಕ್ ಹೋಗ್ಬೇಡ. ನನಗ ಮಾತ್ ಬರತ್ತೆ, ನಾನ ಮಾತಿನ ಜಾನ್ ಮೇಲೆ ತಿಳ್ಕೊಳಕ್ ಹೋಗ್ಬೇಡ. ನಮಗೂ ಎಲ್ಲ ನಾವು ತಾಯಿ ಎಲ್ಲ ಕುಡ್ದು ನಮಗೂ ಸ್ವಾಭಿಮಾನ ಅನ್ನೋದು ಐತೆ. ಯಾಕ್ ಶಾಂತ ರೀತಿ ಹೊಂಟದು ತಿಳ್ಕೊ, ತಿಳ್ಕೊಂಡ್ ತಿಳ್ಕೊಂಡ್ ನಡಿಯ ನಮ್ಮವ್ವ. ಹಾ, ನಮ್ಮವ್ವ ನಡ್ಕೊ, ತಿಳ್ಕೊಂಡ್ ನಡಿ. ಕತ್ತಿ ಹೋಗಿ ಕತ್ತಿ ಆಗಕ್ ಹೋಗ್ಬೇಡ. ಕತ್ತಿ ಗತಿ ಇರ. ನಿನ್ ಕತ್ತಿ ಲತ್ತಿ ಪಟ ಲತ್ತಿ ಪಟ ಬರಬಾರ್ದು, ಹುಷಾರಾಗಿರ. ಈ ಒಂದು ಗೋಕಾಕ ಜನತೆಯಿಂದ, ಹಿಂದೂ ಸಮಾಜದಿಂದ, ಇದು ಯಾವುದೇ ಒಂದು ಹಿಂದೂ ಸಮಾಜ ಅಲ್ಲ, ನಾವು ಜಾತ್ಯತೀತ ರಾಜಕಾರಣ ನಮ್ಮ ನಾಯಕರು ಮಾಡ್ಕೋತ ಬಂದಾರ. ಆ ನಿಟ್ಟಿನೊಳಗ ನಾವ್ ಹೆಜ್ಜೆ ಇಡಾತು, ಶಾಂತಿ ಪ್ರಿಯರಾಗಿ ನಾವ್ ಹೆಜ್ಜೆ ಇಡಾತು. ತಿಳ್ಕೊ ಇದನ್ನ. ಕೆಟ್ಟ ಕೆಟ್ಟ ಸುಮಾರು ಸುಮಾರನ್ನ ಅದ ಆ ನಿಟ್ಟಿನೊಳಗ ನೀ ಹೆಜ್ಜೆ ಇಟ್ಟ ನಿನಗ ನಿನಗ ಮುಂದೆ ಶಾಂತ ರೀತಿಯಿಂದ ನಿನಗ ದೇವ್ರ ಮುಕ್ತಿ ಕೊಡ್ತಾನ. ಇಲ್ಲ ಅಂತಂದ್ರ ಏನಾಕತಿ ಅನ್ನೋದು ನಿನ್ನ ಅನಿವಾರ್ಯ ನಿನಗ ಗೊತ್ತೈತೆ. ಅದಕ್ಕ ಬಾಳ ಹರ್ಕೋಕ್ ಹೋಗ್ಬೇಡ. ಯಾವ್ದೋ ಒಂದು ಹೋಗುತ್ನ್ಯಾಗ ಬಾಳ ಒದ್ದಾಡ್ತೈತಿ ಅಂತಲ್ಲ, ಹಂಗ ಆಗಕ್ ಹೋಗ್ಬೇಡ. ಸ್ವಲ್ಪ ನೆಟ್ಟಗ ನೋಡ್ಕೊಂಡ್ ನಡಿ. ಅದಕ್ಕ ಈ ಒಂದ ಆ ಪ್ರತಿಭಟನೆ ನಮ್ಮೆಲ್ಲ ಏನ್ ಹಿಂದೂ ಸಮಾಜ ಇರ್ಬೋದು, ಎಲ್ಲ ಎಲ್ಲಾ ಹಾಲ್ಮ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಎಸ್ ಸಿ ಸಮಾಜ ಇರ್ಬೋದು, ಆ ನಮ್ ಏನ್ ಹಿಂದೂ ಸಮಾಜ ನಮ್ದು ಒಳಗ ವೀರಶೈವ ಸಮಾಜದವ್ರು ಅದಾರ, ತಿಳ್ಕೊ ಇದನ್ನ. ಏನ ಈ ನಮ್ ನಾಯಕರ ಧಕ್ಕೆ ಆದ್ರೆ ಎಲ್ಲಾರು ಯಾರ್ಯಾರು ಎದ್ ಕುಂತಾರೋ ತಿಳ್ಕೊ. ನಾವ್ ಶಾಂತಿ ಪ್ರಿಯರಾಗಿ ನಾವ್ ಪ್ರತಿಭಟನೆ ಮಾಡೋದೇನು ಉದ್ದೇಶ ಇರಾಕಿಲ್ಲ. ನಾವು ಮನವಿ ಕೊಡಾಕಂತ ಒಂದು ಉದ್ದೇಶ ಐತಿ. ನಿನ್ನ ಬಂಧಿಸ್ ಬಂಧಿಸ್ರ ಚಲೋ. ಯಾಕ ನೀ ಹೊರಗಿದ್ದೆ ಅಂದ್ರ ನಿನ್ನ ನೀ ನೀ- ನಿನ್ ಪಾ ಉಳಿಗಾಲಿಲ್ಲ, ನಿನ್ನ ಒಳಗ್ ಹೋಗುದ್ ಚಲೋ ನಿನಗಿದ. ಇದ ನೀನ್ ಭೂಮಿ ಮೇಲ ನೀ ಹೊರಗಿರೋದು ಅವಶ್ಯಕತೆ ಇಲ್ಲ. ಕೂಡಲೇ ತಾಲೂಕು ಆಡಳಿತ ಹಾಗೂ ಆ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹಾಗೂ ಎಲ್ಲ ಪೊಲೀಸ್ ಇಲಾಖೆಯವರು ಎಚ್ಚೆತ್ತುಕೊಂಡ ಅವ್ನ ಸೂ ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಈ ಮಾಧ್ಯಮದ ಮುಖಾಂತರ ಹಾಗೂ ಈ ಜನತೆ ಮುಖಾಂತರ ಈ ಎಲ್ಲಾ ಸಮಾಜದ ಮುಖಂಡರ ವತಿಯಿಂದ ನಾನು ಮನವಿ ಮಾಡ್ಕೋತೀನಿ. ಯಾರು ಮಾತಾಡಿದಾರಲ್ಲ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಕಾಯ್ದೆ ಕಾನೂನು ಪ್ರಕಾರ ಅವ್ನ್ ಬಂಧನೆ ಆಗ್ಬೇಕಂತ ಈ ಮೂಲಕ ನಾನು ತಿಳ್ಕೊಂಡ ಈ ಒಂದು ಗೋಕಾಕ್ ಜನತೆಯ ಪರವಾಗಿ ನಾನು ಮಾತಾಡ್ತಾ ಇದ್ದೇನೆ. ನನ್ನ ಹೆಸರು ಸುರೇಶ್ ಸಂಗ್ರಿ ಅಂತೇಳಿ ಮಾತಾಡ್ತಾರೆ.
ಆ ಸಂದರ್ಭ ಒಳಗ ಹದಿನಾರು ಸ್ಥಾನಕ್ಕೆ ಏನ ರಿಸಲ್ಟ್ ಬರ್ಬೇಕಾಗಿತ್ತು, ಒಂಬತ್ತು ವಿರೋಧ ಆಗಿದ್ದು, ಇನ್ನು ಉಳಿದ ಏಳಕ್ಕ ರಿಸಲ್ಟ್ ಅನೌನ್ಸ್ ಆಗ್ಬೇಕಾಗಿತ್ತು. ತಾನು ಗೆಲ್ಲುದ ಎಲ್ಲರಿಗೂ ಗೊತ್ತೈತಿ, ಅವ್ನು ಗೆಲ್ತಾನ ಅನ್ನೋದು ಎಲ್ಲರಿಗೂ ಗೊತ್ತೈತಿ, ನಮಗೂ ಗೊತ್ತಿತ್ತು, ಅವನಿಗೂ ಗೊತ್ತಿತ್ತು. ಆದ್ರೆ ಅದನ್ನ ನಾ ದೊಡ್ಡ ಗೆಲುವು ಅಂತ ತಿಳ್ಕೊಂಡು ಕಿಶನ್ ಇಡೀ ರಾಜ್ಯನ ನಾ ಗೆದ್ದನಪ್ಪ ಅನ್ನೋ ನಿಟ್ಟಿನೊಳಗೆ ಅವ ಹಾರಾಡ್ತದ. ಆ ನಿಟ್ಟಿನೊಳಗೆ ಏನು ಹಿಂದುಳಿದ ಏನು ಸಮಾಜ ಐತಲ್ಲ, ಆ ಸಮಾಜನ ತುಚ್ಛವಾಗಿ ಅವಹೇಳನಕಾರಿಯಾಗಿ ವಾಲ್ಮೀಕಿ ಮುಖಂಡರನ್ನ, ವಾಲ್ಮೀಕಿ ಸಮಾಜನ ಅತ್ಯಂತ ಹೇಯಕರವಾಗಿ ಶಬ್ದ ಬಳಕೆ ಮಾಡಿದಾನ. ಅದನ್ನೆಲ್ಲ ತಾವು ಮೀಡಿಯಾದಾಗ ನೋಡಿದಿರಿ. ಅದು ನನ್ನ ಬಾಯಿಲೆ ಅನ್ನುವಂಥ ಮಾತಲ್ಲ. ಈ ಸಂದರ್ಭದೊಳಗೆ ನಮ್ಮ ನಾಯಕರು ವಾಲ್ಮೀಕಿ ಇದ್ದಾರ, ಅಂಥವ್ರು ಇದ್ದಾರ ಅಂತಲ್ಲ, ನಮ್ಮ ನಾಯಕರು ಬೇಕಾದವ್ರು ಇರಲಿ. ಇವತ್ತು ಯಾವ ಸಮಾಜ ಈ ಸಮಾಜ ಅಂತ ಹೇಳ್ತಿಲ್ಲ, ಹಿಂದುಳಿದ ಸಮಾಜದ ಜೊತೆಗೆ ಎಲ್ಲ ಸಮಾಜನ ಅವಹೇಳನ ಮಾಡ್ಕೋತಾನೆ ಬಂದಿದ್ದ. ನಾವು ಎಲ್ಲರನ್ನೂ ಬೇದ ನಾವು ಅಂತಲ್ಲಿ ಭೇಟಿ ಹೋದಾರು ಸೇಕ್ ಬೇಕು ಅಂತದನ ಅಂಥ ರಕ್ತದಿಂದ ಬಂದವದ ನಾವು. ಒಂದ ಮಾತನ್ನ ಹೇಳ್ಬೇಕಂದ್ರೆ ಇದು ಅವಾಗ ಶೋಭೆ ಅಲ್ಲ, ಅವ್ನು ಶೋಭೆ ತರುವಂಥ ಮಾತಲ್ಲ. ಗೃಹ ಇಲಾಖೆಯವರು ಎಚ್ಚೆತ್ತುಕೊಂಡ ಅವನು ಕೂಡಲೇ ಬಂಧಿಸ್ರ ಇದ ಒಳ್ಳೇದು, ಇಲ್ಲ ಅಂತಂದ್ರೆ ಇದು ಕರ್ನಾಟಕ ತುಂಬ ಹಂಗೆ ಹಬ್ಬುದನ್ನ, ಇದು ಅಶಾಂತಿಯನ್ನು ಕದಡುವಂಥ ಒಂದು ಮಾತು ಮಾತಾಡಿದಾನ. ಈ ಒಂದು ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ, ಹಿಂದುಳಿದ ಸಮಾಜನ ಯಾವ ರೀತಿ ಅವ್ನು ತುಚ್ಛವಾಗಿ ತುಳ್ಕೋತ ಬಂದ ರಾಜಕಾರಣ ಮಾಡತನ, ಇದು ಅವಂಗ ಶಾಪ ಕಟ್ಟಿಟ್ಟು ಕೂತೈತಿ. ಅದಕ್ಕೆ ದಯಮಾಡಿ ಎಲ್ಲ ಎಚ್ಚೆತ್ತುಕೊಂಡ ಸರ್ಕಾರ ಎಚ್ಚೆತ್ತುಕೊಂಡ ಅವ್ನು ಕೂಡಲೇ ಬಂಧಿಸ್ರ ಇದು ಶಾಂತಿಯುತವಾದ ಮುಗಿದು ಹೋಗ್ತೈತಿ. ಅದೇನು ಕಾಯ್ದೆ ಕಾನೂನು ಪ್ರಕಾರ ಏನು ವಾಲ್ಮೀಕಿ ನಾಯಕರದಾರ, ಏನು ಅವ್ರ ಮುಂದೆ ಕ್ರಮ ಕೈಗೊಳ್ತಾರ, ಏನು ಕಾನೂನು ಹೆಜ್ಜೆ ಇಡ್ತಾರನ್ನ ಇರಲಿ. ಅದಕ್ಕೆ ನಮ್ಮ ಏನು ಹಿಂದೂ ಸಮಾಜನ ಭೇದನ, ಅದಕ್ಕೆ ನಾವು ಇವತ್ತಿನ ದಿವಸ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ವಿ. ಪ್ರತಿಭಟನೆ ಮಾಡಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಹಾಗೂ ಇನ್ನೂ ಪೊಲೀಸ್ ಇಲಾಖೆಗೆ ನಾವು ಕಂಪ್ಲೀಟ್ ರಿಜಿಸ್ಟರ್ ಮಾಡ್ತೀವಿ. ಈಗಾಗಲೇ ಬೆಳಗಾವದಲ್ಲಿ ಕಂಪ್ಲೀಟ್ ರಿಜಿಸ್ಟರ್ ಆಗೈತೆ. ಅದಕ್ಕೆ ಈ ಒಂದು ಏನು ದಿಟ್ಟ ಹೆಜ್ಜೆನ ತುಳಿಯಾಕ ಅವಕಾಶ ಮಾಡಿ ಕೊಡಕ್ಕೆ ಹೋಗ್ಬಾರ್ದು ಸರ್ಕಾರದವ್ರ. ಅದಕ್ಕೆ ಎಚ್ಚೆತ್ಕೊಂಡು ಅವ್ನು ಅವ್ನು ಬಂಧಿಸ್ಬೇಕಂತೇಳಿ ವಿನಂತಿ ಮಾಡ್ಕೋತಾನು. ಮತ್ತು ಕತ್ತಿ ಅವರೇ ನೀವು ತಿಳ್ಕೋರೆ, ಬಾ ಶೇನೆ ಅದನ್ನು ಮೀಸಿ ತಿರುವಾತನ ಅಂತ ಏನು ಮಾತಾಡ್ತಿಲ್ಲ, ಇದು ಅಲ್ಲ. ನಿನ್ನಂತ ಅಪ್ಪನಂತ ಹೊರಗಡೆ ಮಾತಾಡೋರು ಅದಾರು, ಎಲ್ಲರೂ ಅದಾರ, ಎಲ್ಲರೂ ತಾಯಿ ಎಲ್ಲ ಕುಡ್ದಾರ. ಹುಷಾರ್ದಾಗಿರಪ್ಪ, ಹುಷಾರ್ದಾಗಿರ. ಏನು ಬಾಯಿನಿಂದ ಏನು ಕೈ ಮಾಡ್ತಿ, ಏನು ಇದನ್ನ ಮಾಡ್ತಿ, ಏನು ಡ್ಯಾನ್ಸ್ ಮಾಡ್ತಿ, ಎಟ್ ಕುಡಿತಿ, ಎಲ್ಲಿ ಉಳ್ಳಾಡ್ತಿ, ಯಾರ್ಯಾರ ಮನೆಗೆ ಹೋಗಿ ಅನ್ನೋದು ಎಲ್ಲ ಗೊತ್ತೈತೆ. ಯಾರಿಗೇನು ಗೊತ್ತಿಲ್ಲ. ಎಲ್ಲೆಲ್ಲಿ ಹೋಗಿ ನೀನು ಏನು ಮಾಡ್ತಿ, ರಾತ್ರಿ ಏನು ಮಾಡ್ತಿ, ಹಗಲು ಏನು ಮಾಡ್ತಿ ಎಲ್ಲ ಗೊತ್ತೈತೆ. ಚೆನ್ನಾಗೆ ನಿನ್ನ ನ್ಯಾಲಿಗೆ ಬಾಯಾಗ ಇಟ್ಕೊಂಡ್ರೆ ಚಲೋ, ಇಲ್ಲಕ್ಕೆ ನ್ಯಾಲಿಗೆ ಕೋಲ್ ಬೇರೆ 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 ಕಡೆ ಕೊಡೋದಾಕೈತಿ. ಈ ಮಾಧ್ಯಮಕ್ಕೆ ಅಂದ್ರೆ ಎಚ್ಚರಿಕೆ ಕೊಡಾತು. ಗೋಕಾಕ್ ಜನತೆ ಅಷ್ಟೇ ಅಲ್ಲ, ಗೋಕಾಕ್ ಜನತೆನ ನೀ ಅವಮಾನ ಮಾಡಿದಿ, ಗೋಕಾಕ್ ಜನತೆ ಮುಂದೆ ಸಡ್ಡು ಹೊಡಿದ, ನೀ ಸಡ್ಡು ಹೊಡ್ಯಾಕ ಬಾ. ರಾಜಕಾರಣದಾಗ ಯಾವಾಗ ಬೇಕಾ ಸೋಲು ಗೆಲುವು ಇರೋದನ್ನು ಭಾಳ ವಿಚಿತ್ರ ಹೋಗ್ಬೇಡ. ಈಗ ಸೋತು ಅಂತಂದ್ರೆ ಏನು ಇದೊಂದು ಈಗೇನ ಡಿ ಸಿ ಸಿ ಬ್ಯಾಂಕ್ ತಿಳಿತಿಲ್ಲ, ಮುಚ್ಕೊಂಡ್ ಕುಂತಿಲ್ಲ, ಭಾಳ ಹರ್ಯಾಡಕ್ ಹೋಗ್ಬೇಡ. ಮುಚ್ಕೊಂಡ್ ಕುಂತಿದ್ರೆ ಮುಚ್ಕೊಂಡ್ ಕುಂಟ್ರು ಅಷ್ಟ. ಏನು ಮೂರ್ನಾಲ್ಕು ಸೀಟ್ ಬಂದ್ ಕೇಸಿಂದ ಏನು ನಮ್ದ ಏನು ಏನೋ ಅನ್ನತ್ತಾರಲ್ಲ, ಏನೋ ಅಣ್ಣ ತಮ್ಮ ಅಂತ ಏನು ಜೋಡೆತ್ತ, ನಿಮ್ಮ ಜೋಡೆತ್ತ ಯಾವಾಗ ಜೊತೆಗೆ ಹೇರಿದಿತ್ತು, ಯಾವಾಗ ಹೋಗ್ತೈತು, ಯಾವಾಗ ಒಂದಕ್ಕೆ ನಮ್ಗೇನು ಗೊತ್ತಿಲ್ಲ. ಇದು ನಿಮ್ಮ ಎಲ್ಲ ಗೊತ್ತೈತಿ. ನಿಮ್ಮ ಹಿಂದೆ ಏನೇನು ದುರ್ಗಾ ಚೂರಿ ಹಾಕ್ತೀರಿ, ಏನೇನು ಮಾತಾಡ್ತೀರಿ ಎಲ್ಲ ಗೊತ್ತೈತಿ. ಸುಮ್ಮನೆ ನಮ್ಮ ನಾಯಕರು ಅದಾರ, ನಮ್ಮ ನಾಯಕರು ಅದಾರ, ಪಾಪ ಅವ್ರು ಯಾಕೆ ಬರಾಕ್ ಹೋದ್ರು? ಇದನ್ನ ನಾವು ಸ್ವಾಭಿಮಾನದಿಂದ ನಮ್ಮ ಜಾತಿಗೆ ಧಕ್ಕೆ ಆಗಂತಲೇ ಮಾಡಾತು. ನಮ್ಗೆ ಯಾರು ಕುಮ್ಮಕ್ ಕೊಟ್ಟ ನೀವು ಮಾಡ್ರಿ, ಅವ್ರು ಮಾಡ್ರಿ, ಇವ್ರು ಮಾಡ್ರಿ ಅಂತೇಳಿ ಯಾರಿಗೆ ನಾವೇನು ಫೋನ್ ಹಚ್ಕೊಂಡು ಕರೆದೇ ಇಲ್ಲ. ಅವ್ರು ಸ್ವ ಸ್ವ ಖುಷಿಯಿಂದ ಮಾಡಕತ್ತಾರ. ತಿಳ್ಕೊ, ತಿಳ್ಕೊಂಡು ಹೆಜ್ಜೆ ಇಡು. ಇದು ಬೇರೆ ರೂಟ್ ತಾಳತೈತಿ. ನೀ ಏನು ಜೋಡೆತ್ತಾತು ಆ ಆತು ಏನು ಭಾಳ ಭಾಳ ಕೈ ಮಾಡಿ ಮಾಡಿ ಮೀಸಿ ತಿರುಗಿ ಮಾತಾಡತ್ತಿಲ್ಲ. ನಿನ್ನಂಥ ಮೀಸು ಎಲ್ಲರಿಗೂ ಇದಾವ, ಎಲ್ಲರೂ ತಾಯಿ ಎಲ್ಲ ಕೊಡ್ತಾರೋ. ಹುಷಾರ್ದಾಗ ಹೆಜ್ಜೆ ಇಡು. ಇನ್ನು ಮುಂದೊಂದು ದಿವಸದಾಗ ನಾವು ತಪ್ಪಿಸಿ ಹೋಗ್ಬೇಕಂದ್ರೆ ನೀ ಗಪ್ ಮನ್ಯಾಗಿರು ಚಲೋ ಇಷ್ಟ.
ಸರ್, ಈಗ ರ- ಅವರೆಲ್ಲ ಅದು ನಾವು ಆ ರೀತಿ ಅಂದಿಲ್ಲ ಮತ್ತು ರಾಜಕೀಯ ಉದ್ದೇಶಗಳು ಅದನ್ನ ತಿರುಚು ತಿರುಚು ಅಂತ ಹೇಳಿದಾರೆ ಅಂತ ವಿಶ್ವಾಸ ಸರ್ ಅಂತಾರೆ.
ಅವ ಹೆಂಗೆ ಏಳ್ರಾಗ ಹುಟ್ಟಿದ್ವು ಅಂತ ಕೇಳೋಣ, ನಾವು ಏನು ಏಳ್ರಾಗ ಹುಟ್ಟಿಲ್ಲಲ್ಲ. ಆ ವಿಡಿಯೋ ತೆಗೆದು ನೋಡಂತೇಳಿ ಅವ ನೋಡ್ರಾಗ ಅಂತೇಳಿ ಏನೋ ಡಾಲ್ಬಿ ಆರ ರಾತ್ರಿ ರಾತ್ರಿ ಅವ ಒಂದು ಹಾಫ್ ನೈಂಟಿ ಕುಡ್ಕೊಂಡ್ ರಾತ್ರಿ ಬಾಗಲ್ದಾಗ ಕುಂತ ಅಂಗಳದಾಗ ಕುಂತ ಮಾತಾಡ್ಯಾನಲ್ಲ, ಏ ಹಂಗೆ ಹಿಂಗೆ ನಾನು ಡಾಲ್ಬಿ ಹಚ್ಚಬೇಡ ತಂದರು, ಅದನ್ನ ತಿರ್ಚಿದಾರೋ ಇದಂತೂ ಹತಾಶೆ ಆಗ್ಯಾರೋ.
ಇರ್ಲಾಕ್ರಿ.
ನಿನ್ನಂಥ ಇಲೆಕ್ಷನ್ಗಳು ಭಾಳ ಭಾಳ ನೋಡಿದಾರ. ನಾ ದೊಡ್ಡ ದೊಡ್ಡ ನಾಯಕರು, ನಮ್ದು ಏನು ನಾಯಕರದಾರ ಭಾಳ ನೋಡಿದಾರ, ರಾಜ್ಯ ತುಂಬ ನೋಡಿದಾರ. ಪಾಪ ನಿಂದೇನದ ಇದು ಅಡುಗೆ ಮನ್ಯಾಗಿಂದ ಕೆ ಬಿ ಕೆದ್ದಿನ ಅಂತೇಳಿ ಭಾಳ ಮಿಸಿತಿರಿ ಏನು ನೀವು ಹೊಂಟಿದಿಲ್ಲ, ಅದು ಭಾಳ ಭಾಳ ಓವರ್ ಮಾಡಕ್ಕೆ ಹೋಗ್ಬೇಡ. ನೋಡ್ಕೋ, ತಿರ್ಚುವಂಥ ಅವಶ್ಯಕತೆ ಇಲ್ಲ. ತಿರ್ಚೋದು ಏನೋ ಲೋಕಕ್ಕೆ ಗೊತ್ತೈತಿಲ್ಲ ನೀ ಏನು ಬಿದ್ದಿ ಅಂತ ಅನ್ನೋದು. ಮತ್ತು ನೀ ಬೇದ್ರ ಡಾಲ್ಬಿ ಬಂದ್ ಮಾಡಿ ಅವ್ರು ಯಾಕೆ ನಗ್ತಾರೋ? ಅವ್ರು ಯಾಕೆ ನಗ್ತಾರ? ಡಾಲ್ಬಿ ಬಂದ್ ಮಾಡ್ರು ಹಚ್ಚಬೇಡತ್ತಂದ್ರೆ ಮುಂದಿನವ್ರು ಯಾಕೆ ನಗ್ತಾರೋ? ನೀ ಏನು ಬೇದೇನೋ ಇದ್ರಿಗ್ಯಾರು ಗೊತ್ತೈತಿ. ಇದು ನೀ ಅಷ್ಟೇ ಇದಲ್ಲ, ನಿನಗೇನು ಜೋಡಿ ಸಾಥ್ ಕೊಟ್ಟು ನಕ್ಕದಲ್ಲ ಅವ್ರ ಮೇಲೂ ಕ್ರಮ ಕೈಗೊಳ್ಬೇಕಂತ ನಾವು ನಾವು ವೈಯಕ್ತಿಕವಾಗಿ. ಅದಕ್ಕೆ ಭಾಳ ಹುಷಾರ, ನ್ಯಾಲಿಗೆ ನ್ಯಾಲಿಗೆ ಒಳಗಿರಲಿ, ಯಾವ್ದ ಮನುಷ್ಯಗೆ ಜಾತಿಗೆ ಧಕ್ಕೆ ಆದ್ರೆ ಬಿಡುವಂಥ ವಿಚಾರ ಬರುದಿಲ್ಲ. ಇವತ್ತು ನಾನು ಮಾತಾಡಿ ನನ್ನ ಬಿಡುದಿಲ್ಲ, ಯಾರು ಸಿ ಎಮ್ ಮಾತಾಡ್ರು ಸಿ ಎಮ್ನ ಬಿಡುದಿಲ್ಲ ಜನ. ಯಾಕೆ ಜನ ತಿರುಗಿ ಬಿದ್ರೆ ಎಂತೆಂಥ ಸರ್ಕಾರಗಳು ಉಳಿ ಹೋಗ್ಯಾವ, ಸರ್ಕಾರಗಳು ಕಚೇರಿಗೆ ಉರಿ ಹಚ್ಚಾರ. ನೀನು ಆಫೀಸ್ಗೆ ನಿನಗೆ ಉರಿ ಹಚ್ಚೋ ಕಾಲ ಭಾಳ ದೂರ ಇಲ್ಲ. ಜಾತ್ರೆ ಇದ್ದಿ ಚಲೋ, ಇಲ್ದಕ್ಕಂದ್ರೆ ಉರಿ ಹಚ್ಕೋದಾಗದ ಐತಿ. ಸ್ವಲ್ಪ ಹುಷಾರ್ದಾಗಿರ್ರಿ, ಕತ್ತಿ ಅವ್ರೆ ಕತ್ತಿಗೆ ಹಾಕಿ ಹೋಗ್ಬೇಡ.